ಮಾಡುವಂಗಿಲ್ಲ ಅಂತ ಹೇಳಿ ನಾವು ಕಡಾಖಂಡಿತವಾಗಿ ಸಂಘಟನೆಯವರೆಲ್ಲರೂ ಕೂಡ ಹೇಳಿದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಯವರು ಹೇಳಿದ್ದೇವೆ, ಕಮಿಷನರ್ ಅವರು ಹೇಳಿದ್ದೇವೆ. ಯಾಕೆ ಈ ಮಾತು ಹೇಳತ್ತಂದ್ರ, ನಾವು ಒಂದು ಘೋಷಣೆ ಆತಪ್ಪ ಅಂತಂದ್ರ ಇಷ್ಟು ನಮ್ಮ ಕಬ್ಬು ಬೆಲೆ ಇತ್ತು ಅನ್ನೋ ಒಂದು ಬೆಲೆ ಐತಿ. ಅದಕ್ಕಾಗಿ ತಾವೆಲ್ಲರೂ ಮಾಡ್ಕೋಬೇಕಾಗೈತಿ.
ಅಲ್ಲಿ ಯಾವ ಗಾಡಿ ಅಲ್ಲಿ ಅವಕಾಶ ಕೊಟ್ಟಿಲ್ಲ. ಅದಕ್ಕೆ ನಮ್ಮದೇನ ಈ ಸಲ ಒಂದು 3500 ರೂಪಾಯಿ ರೈತರಿಗೆ ಒಂದು ಅಡ್ವಾನ್ಸ್ ಆಗಿ ಕೊಟ್ಟು ಚಾಲೂ ಮಾಡ್ರಿ ಅಂತ ನಮ್ಮ ರೈತರು ಒತ್ತಾಯ ಐತೆ. ಯಾಕಂದ್ರೆ ಖರ್ಚು ತಮಗೆಲ್ಲ ಗೊತ್ತೈತಿ, ಈಗ ಬಂಗಾರ ಹಿಡ್ಕೊಂಡು ಇವೆಲ್ಲ ಡಬಲ್ ತ್ರಿಬಲ್ ಆಗಿದಾವು. ಈಗ ಲಾಗೂಡ ಇವೆಲ್ಲ 2, 3, 4 ಪಟ್ಟು ಆಗಿದಾವು. ಸ್ವಲ್ಪ ನಮ್ಮನ್ನು ಕೂಡ ರಕ್ಷಣೆ ಮಾಡಿ ರೈತರನ್ನ. ಒಂದಿಟ್ಟು ಹೆಚ್ಚು ಕೊಟ್ರೆ ಅಂದ್ರೆ ನಮ್ಗೆ ಈ ಸಲ ತಮಗೂ ಗೊತ್ತೈತಿ, ಕಬ್ಬು ಇಳುವರಿ ಅಷ್ಟಿಲ್ಲ. ವಾಸಲದಷ್ಟು ಕಬ್ಬು ಈ ಸಲ ಡೊಣ್ಣೆ ಹುಳ ಕಡಿತು, ಮತ್ತೊಂದೇನೋ ಪ್ರಾಬ್ಲಮ್, ಮಳೆ ಹೆಚ್ಚಾಗಿ ಇವೆಲ್ಲ ರೀತಿ ಅಂದ್ರೆ ಬೆಳವಣಿಗೆ ಕಡಿಮೆ ಆಗಿತ್ತು. ತಾವು ಈ ಸಲ ಒಂದಿಟ್ಟು ಎರಡು ಕಾರ್ಖಾನೆ ಐತೆ, MK ಹುಬ್ಬಳ್ಳಿನೂ ತಾವು ಅಧ್ಯಕ್ಷರಾಗಿರಿ, ಸಂತೋಷ ಒಳ್ಳೇದೈತಿ, ಅದು ಕೂಡ ಬೆಳಿಬೇಕು. ಅದನ್ನು ಕೂಡ ಒಟ್ಟು ಒಂದು ಸ್ವಲ್ಪ ತಾವು ಎಲ್ಲರೂ ಕಾರ್ಖಾನೆಯವ್ರು ಕೂಡಿ ವಿಚಾರ ಮಾಡಿ ಮಾಡ್ತಿರು, ತಾವ ಮಾಡ್ತಿರು, ಏನು ಮಾಡ್ತೀರಿ ಮಾಡ್ರಿ, ಒಟ್ಟು ಹೆಚ್ಚಿನ ರೇಟ್ ಘೋಷಣೆ ಮಾಡ್ರಿ, ರೈತರಿಗೆ ಲಾಭ ಆಗಲಿ ಅನ್ನುವಂಥ ವಿಚಾರಕ್ಕಾಗಿ ನಾವು ಎಲ್ಲ ಕಾರ್ಖಾನೆಯನ್ನು ಅಡ್ಡಾಡತ್ತೀವಿ. ಈಗ ನೋಡ್ರಿ, ಇಲ್ಲಿ ಮುಗಿಸ್ಕೊಂಡು ಮತ್ತೆ ಅಲ್ಲಿ ಇದಕ್ಕೆ ಹೊಂಟೋಗಿರಿ, ಯಾವ್ದು ನಮ್ಮ ಖಾನಾಪುರ ಅವ್ರು ಚಾಲೂ ಮಾಡಿಬಿಟ್ಟಾರ. ಅವ್ರು 3050 ರೂಪಾಯಿ ಅಂತೇಳಿ ಚಾಲೂ ಮಾಡಿಬಿಟ್ಟಾರತ್ರಿ. ಅದು ಕೂಡ ನಮಗೆ ಅದು ಒಪ್ಪಿಗೆ ಇಲ್ಲ, ಯಾಕಂತಂದ್ರೆ ಸಾಲಕ್ಕೆ ಸಾಧ್ಯ ಇಲ್ಲ. ಒಂದೀಟ ಇಂಪ್ರೂವ್ಮೆಂಟ್ ಆಗ್ಬೇಕ್ರಿ. ಈಗ ಇಲ್ಲಿ ನೋಡ್ರಿ, ಮಹಾರಾಷ್ಟ್ರದವ್ರು ಒಯ್ಯಾತಾರ 3400 ರೂಪಾಯಿ ಅಂದ್ರು ಕೂಡ 410 ರೂಪಾಯಿ ಸರ್ ಅವರು ಫಸ್ಟ್ನೇ ಅಡ್ವಾನ್ಸ್. ಮತ್ತೆ ಹೆಚ್ಚಿಗೆ ನಮ್ಗೆ ಲಾಭ ಆತಪ್ಪ ಅಂದ್ರೆ ನಾವು ಹೆಚ್ಚಿಗೆ ಕೂಡ ಕೊಡ್ತೀವಿ ಅಂತೇಳಿ ಅವ್ರು ಡಿಕ್ಲೇರ್ ಮಾಡಿ ಒಯ್ಯಾತಾರ.
ಸರ್, ನಮ್ಮ ಮತ್ತೊಂದು ವಿನಂತಿ, ನೀವು
3,500 ಕೊಟ್ಟು ಸರ್ಕಾರ ಒಂದು 2,000 ಹಾಕೊಂತ 4,700 ಲೆಕ್ಕ.
ಅಂದ್ರೆ ಪ್ಯಾಕೇಜ್ ಮಾಡಿದ್ರೆ ಈಗ ಹೆಂಗ್ ಗ್ಯಾರಂಟಿ ಮಾಡಿದ್ರಲ್ಲ ಸರ್ಕಾರ ವತಿಯಿಂದ, ವರ್ಷಕ್ಕೆ ಕಬ್ಬನ್ನು ಬೆಳಿತೀವಿ, ಕಬ್ಬಿನಂದ್ರೆ 50-60 ಸಾವಿರ ಕೋಟಿ ರೂಪಾಯಿ ಸರ್ಕಾರಕ್ಕೆ ಸ್ಪ್ರಿಟ್ ಮೇಲೆ ಹೋಗ್ತೈತಿ ಅಬಕಾರಿ ಖಾತೆ.
ಆಯ್ತು. ಹಾಂ, ಮಾಡ್ರಿ. ನೀವು ಇದೊಂದು ನೀವು ಮಾಡ್ತೀರಿ.
ಅದ್ರೊಳಗೆ ಒಂದು 10,000 ಕೋಟಿ ರೂಪಾಯಿ ತೆಗೆದು ಇಟ್ಟಿರಪ್ಪ ಅಂದ್ರೆ ವರ್ಷ 1000-1200 ರೂಪಾಯಿ ಒಂದು ಟನ್ನಿಗೆ ರೈತರಿಗೆ ಲಾಭ ಆಗ್ತೈತಿ. ಅದು ಒಂದು ಪ್ಯಾಕೇಜ್ ಆತರ ಈ ಕಾರ್ಖಾನೆದ ಇದಷ್ಟ ಕೂಡಿದ್ರೆ ರೈತರಿಗೆ ಸ್ವಲ್ಪ ಏನೋ ಲಾಭ ಆಕೈತಿ ಅಂತ ಹೇಳಿ ಎರಡು ಕೂಡ ಸಾಧ್ಯ.
ಈಗ ನಾವು ನಿಮ್ಮ ಪರವಾಗಿ ಮಾತಾಡೋದು, ಕಾರ್ಖಾನೆ ಪರವಾಗಿ. ಸರ್ಕಾರ ರೈತರಿಗೆ ನೇರವಾಗಿ 2,000 ರೂಪಾಯಿ ಕೊಡಿ.
ಅಲ್ಲಿ ಈಗೆಲ್ಲ ರೈತ ಮುಖಂಡರು ಬಂದಿರಿ, ಭಾಳ ಒಳ್ಳೆ ಒಳ್ಳೆ ತಮ್ಮ ಸಲಹೆ ಸೂಚನೆಗಳನ್ನ ತಾವು ನೀಡಿದಿರ. ನಾವು ಯಾವತ್ತಿದ್ರು ನಮ್ಮ ಹರ್ಷ ಶುಗರ್ ಫ್ಯಾಕ್ಟ್ರಿ ನಾವು ಯಾವತ್ತಿದ್ರು ನಾವು
ಕುಟುಂಬದವರಲ್ಲ.
ಮುಹೂರ್ತದ ಪ್ರಕಾರ ನಾವು ಇವತ್ತು ನಮ್ಮ ಕೇನ್ ಕೆರೆಯರ್ ಪೂಜೆ ಇರ್ಬೋದು, ಕಬ್ಬಿನ ಪೂಜೆ ಇರ್ಬೋದು, ಮಿಲ್ ಪೂಜೆ ಇರ್ಬೋದು, ಎತ್ತುಗಳ ಪೂಜೆ ಇರ್ಬೋದು, ಬಸವಣ್ಣನ ಪೂಜೆ ಇರ್ಬೋದು, ಮತ್ತು ಬಂದಂಥ ರೈತ ಬಾಂಧವರಿಗೆ ಅವರಿಗೆ ಸನ್ಮಾನ ಸತ್ಕಾರ ಮಾಡುವ ಮೂಲಕ ರೈತರನ್ನು ಪೂಜೆ ಮಾಡೋದಿರ್ಬೋದು, ಎಲ್ಲ ಕಾರ್ಯಕ್ರಮಗಳನ್ನು ಮುಗಿಸ್ಕೊಂಡಿದ್ದೀವಿ.
ಪೂಜೆ
ಹಂಗಾಮ್ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ತಾವು ಯಾವ್ಯಾವ ರೀತಿ ಅಂತ ಮನವಿಯನ್ನು ನಮಗೆ ಮಾಡಿದಿರಿ, ನಮ್ಮ ಕಾರ್ಖಾನೆ ವತಿಯಿಂದ ರೇಟ್ ಅನೌನ್ಸ್ ಮಾಡಿ ನಾವು ಚಾಲೂ ಮಾಡ್ತೀವಿ, ನಿಮಗೆ ಭಾಷೆ ಕೊಡ್ತೀವಿ.
ರೂಪಾಯಿ ರೊಕ್ಕ ಕೊಟ್ಟ ಚಾಲೂ ಮಾಡ್ಬೇಕಂತ ಇಡೀ ಇಡೀ ಜಿಲ್ಲಾದಾಗ ಇರ್ತಕ್ಕಂತ ಎಲ್ಲಾ ಕಾರ್ಖಾನೆಗಳನ್ನ ಬಂದ್ ಮಾಡಿಸಿದ್ವು. ಇದಕ್ಕೆ ಅಷ್ಟ ಏನು ಬಂದಿಲ್ಲ, ಅವ್ರ ರೈತರಿಗೆ ಹೇಳಲಿಲ್ಲ.
ಅಲ್ಲಿ ತೋರ್ ರೈತರು ಇಲ್ಲಿ.
ಒಂದ್ ನಿಮಿಷ ಇಲ್ಲ,
ಯಾರಿಗೂ ಇದನ್ನ ಮಾಡ್ತಾ ಇರ್ಲಿಲ್ಲ, ಅನುಮತಿ ಕೊಡ್ತಾ ಇರ್ಲಿಲ್ಲ.
ಇಲ್ಲ ಅಲ್ಲ, ನೀವು ನೋಡಿಲ್ಲ ಇಲ್ರಿ?
ನೀವು ಇದೇ ಹೇಳಿದವ್ರು.
ಜಿಲ್ಲಾ ಉಸ್ತುವಾರಿ ಅವ್ರ ಕಾರ್ಖಾನೆಗೆ ಬಂದ್ ಮಾಡಿದಾಗ ನೀವು ನೋಡಿಲ್ಲ, ಗೊತ್ತಿಲ್ಲ ನಿಮಗೆ?
ನಾವೇ ನೋಡಿನದ. ಏನ್ರಿ ಬ್ರದರ, ಹೆಂಗ್ ಹೇಳ್ತಾರೆ?
ಮತ್ತೇನ್ ಹೇಳುದಿನ್ನ ನಾವು ಈಗ ಸಾಹೇಬ, ಈಗ ಸಿದ್ದಾವ್ ಕೂಡ ಈ ಭಾಗದ MLA ಅವ್ರು ಅದಾರ.
ಹಾ ಪೂಜಾರಿ.
ಗಂಭೀರವಾಗಿ ವಿಚಾರ ಮಾಡ್ರಿ. ನಾವು ಅತಿ ಕಡಿಮೆ ಬಂಗಾರ ಕೂಡ ಏ ಇಲ್ಲಪ್ಪ, ಅಲ್ಲಿ ಹೋಗೋಣ ಇಲ್ಲಪ್ಪ, ಇಲ್ಲಿ ಮುಗಿಸ್ಬಿಟ್ಟು ಮತ್ತೇನೈತೆ.
ಆಫೀಸ್ಗೆ ಬರ್ರಿ ಅಂದ್ರೆ ಇಲ್ಲೇ ಕರ್ಕೊಂಡ್ರಿ ಗಾಡಿ.
ಈಗ ನಾವು ಮತ್ತ ಹಳ್ಳ್ಯಾಳ ಕಾರ್ಖಾನೆ ಹೋಗ್ಬೇಕಾಗೈತಿ.
ಹಳ್ಯಾಳ್ ಈಗ.
ನಾವೆಲ್ಲ ಕಡೆ ಸುತ್ತ ಯಾವ್ರನ್ನ
ನಾ ಅದಕ್ಕೆ ಹೇಳಿದ್ರಿ, ನಾವು ಫ್ಯಾಕ್ಟ್ರಿ ಚಾಲು ಮಾಡಂಗಿಲ್ಲ, ನೀವು ಎಲ್ಲೇ ಅಡ್ಡಾಡ್ತಾ ಇದ್ದೀರಿ, ಅಲ್ಲೇ ಬಂದ್ ಮಾಡ್ತಾ ಇದ್ರಿ ಮಾಡ್ರಿ. ಏನ್ ಘೋಷಣೆ ಹಾಕೈತ್ರಲ್ಲ ಅದ ಮಾಡಿ ಚಾಲು ಮಾಡೋದು.
ಏನ್ ರೇಟ್ ತೀರ್ಮಾನ ಐತಿಲ್ಲ, ಆಮೇಲೆ ಚಾಲೂ
ನಾವು ಚಾಲು ಮಾಡಂಗಿಲ್ಲ.
ಆಗ್ಲಿ.
ಮಾಡ್ತೇನ್ರಿ
ಈಗ ನಾವು ಫ್ಯಾಕ್ಟ್ರಿ ಚಾಲು ಮಾಡಂಗಿಲ್ರಿ.
ಈಗ ನಮ್ಮ ಸಾಹೇಬ, ನಮ್ಮ ಜಿಲ್ಲಾದಾಗ ಏನ್ ಘೋಷಣೆ ಆಕತಿ,
ಸಾಹೇಬ್ರ. ಕ್ಯಾ ಲೀಟರ್ ಚಾಲೂ करतो सांगा.
ಹಾ,
3,000 ನಾವು 500 ರೂಪಾಯಿ ತಗೊಂಡಿರ್ತೀರ ಅವ್ರಿಗೆ. ಮಹಾರಾಷ್ಟ್ರವ್ರ 3,400 ರೂಪಾಯಿ ಕೊಡತ್ತಾರ ಅಷ್ಟ ಅಲ್ಲಿವರೆಗೆ.
ಈಗ ಏನ್ ರೇಟ್ ಆಕೈತಿ? ಈಗ ಏನ್ ರೇಟ್ ಆಕೈತಿ?